ಎಲ್ಲಿಯೂ ಯಾವುದಕ್ಕೂ ಸೋಷಿಯಲ್ ಮೀಡಿಯಾಗಳನ್ನು ಆಶ್ರಯಿಸುವ ಇಂದಿನ ಈ ಜನರೇಷನ್ ಎಲ್ಲೋ ಒಂದ್ ಕಡೆ ಯಾರಿಂದಲೋ ನಿಯಂತ್ರಿಸಲ್ಪಡುವ ಕೈಗೊಂಬೆಯಾಗುತ್ತಿದೆಯೇ? ಇತ್ತೀಚೆಗಿನ ಕೆಲವು ಘಟನೆಗಳನ್ನು ನೋಡುತ್ತಿರಬೇಕಾದರೆ ಸಹಜವಾಗಿಯೂ ಮನಸ್ಸಿನಲ್ಲಿ ಇಂತಹ ಒಂದು ಸಂಶಯ ಮೂಡುತ್ತದೆ. ಭಗವಂತನು ಈ ಜಗತ್ತಿನಲ್ಲಿ ಕೋಟ್ಯಾನುಕೋಟಿ ಜೀವರಾಶಿಗಳನ್ನು ಸೃಷ್ಟಿ ಮಾಡಿರುತ್ತಾನೆ. ಇವೆಲ್ಲದರ ಮಧ್ಯೆ ಮನುಷ್ಯ ಹೇಗೆ ಭಿನ್ನವಾಗುತ್ತಾನೆ ಎಂದರೆ ಅವನಿಗೆ ಚಿಂತಿಸುವ ಶಕ್ತಿ ಕೊಟ್ಟಿರುತ್ತಾನೆ, ಆಶಯ ವ್ಯಕ್ತಪಡಿಸಲು ಮಾತು ಕೊಟ್ಟಿರುತ್ತಾನೆ. ನಾವುಗಳು, ಅದರಲ್ಲೂ ಯುವ ಪೀಳಿಗೆಯು ತಮ್ಮ ಬುದ್ಧಿಶಕ್ತಿಯನ್ನು ಎಲ್ಲೋ ಒಂದ್ ಕಡೆ ಒತ್ತೆ ಇಟ್ಟು ಯಾರದ್ದೋ ಇಂಗಿತಕ್ಕನುಗುಣವಾಗಿ ವರ್ತಿಸುತ್ತಾ ಇದ್ದಾರೆ ಎಂಬುದು ನಿಜಕ್ಕೂ ಖೇದಕರ. ಇಲ್ಲಿ ನಾನು ಈ ಮಾತುಗಳನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮೊನ್ನೆ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದ ಹೊರವಲಯದಲ್ಲಿ ನಡೆದ ಆ ಅಹಿತಕರ ಘಟನೆ ಅದು ನಿಜಕ್ಕೂ ಖೇದಕರ ಹಾಗೂ ಬೇಸರದ ಸಂಗತಿ. ಒಳಗಡೆ ವಿಜಯೋತ್ಸವವು ಎಲ್ಲೇ ಇಲ್ಲದೆ ನಡೆಯುತ್ತಿರಬೇಕಾದರೆ ಇಲ್ಲಿ ಹೊರಗಡೆ ಕೇವಲ ಒಂದು ಟ್ವೀಟ್ಗೆ ಓಗೊಟ್ಟು ಹಿಂದು ಮುಂದು ಯೋಚಿಸದೆ ತಮ್ಮ ಪ್ಯಾಷನ್ ಅನ್ನ ಬೆನ್ನ ಹತ್ತಿ ಬಂದ ಒಂದಿಷ್ಟು ಅಮಾಯಕರು ನೂಕುನುಗ್ಗಲಿಗೆ ಬಿದ್ದು ಕಾಲ್ತುಳಿತಕ್ಕೊಳಗಾಗಿ ಪ್ರಾಣವಾಯುವಿಗಾಗಿ ನರಳುತ್ತಿದ್ದರು. 11 ಜನ ಅಮಾಯಕರು ಜೀವವನ್ನು ಕಳೆದುಕೊಳ್ಳುತ್ತಾರೆ. ಅಷ್ಟೂ ಕುಟುಂಬಗಳು ಅನಾಥವಾದವು, ನಿತ್ಯ ದುಃಖಕ್ಕೆ ತಳ್ಳಲ್ಪಟ್ಟವು. 50ಕ್ಕೂ ಹೆಚ್ಚು ಜನ ಗಾಯಗೊಂಡರು. ಇಲ್ಲಿ ಎಡವಟ್ಟು ಹೇಗಾಯಿತು, ತಪ್ಪು ಯಾರದ್ದು ಎಂದೆಲ್ಲ ವಿಮರ್ಶೆ ಮಾಡುವಷ್ಟು ಜ್ಞಾನವೋ ಅದರ ಬಗ್ಗೆ ಅರಿವೋ ನನಗಿಲ್ಲ. ತನಿಖೆ ಘೋಷಣೆಯಾಗಿದೆ. ವರದಿ ಒಂದಿಷ್ಟು ತಿಂಗಳುಗಳ ನಂತರ ಹೊರಬರಬಹುದು. ಆದರೆ ಅಷ್ಟೊತ್ತಿಗಾಗಲೇ ಎಲ್ಲರ ಮನಸ್ಸಿನಿಂದಲೂ ಈ ಘಟನೆ ಮಾಸಿ ಹೋಗಿರಬಹುದು. ಇಲ್ಲಿ ಒಂದಿಷ್ಟು ವಿಷಯಗಳು ನಾ ಕಂಡಂತೆ ನಿಮ್ಮ ಮುಂದೆ. ಕ್ರೀಡಾ ಸ್ಫೂರ್ತಿ ಅಥವಾ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಎಂದು ನಾವು ಏನನ್ನು ಹೇಳ್ತೇವೋ ಆ ಮಾತಿಗೆ ವಿಶಾಲವಾದ ಅರ್ಥವಿದೆ. ಕ್ರೀಡೆ ಅನ್ನುವುದು ಒಂದು ಕಾಲದಲ್ಲಿ ದೇಶೀಯತೆಯ, ಭಾವೈಕ್ಯದ, ಸಾಮರಸ್ಯದ ಸಂಕೇತವಾಗಿ ಕಾಣಲಾಗುತ್ತಿತ್ತು.
ಆದರೆ ಯಾವಾಗ ಈ ಸ್ಪೋರ್ಟ್ಸ್ ಎನ್ನುವುದನ್ನ, ಅದು ಕ್ರಿಕೆಟ್ ಆಗಿರಲಿ, ಫುಟ್ಬಾಲ್ ಆಗಿರಲಿ, ಇನ್ಯಾವುದೇ ಪ್ರಕಾರವಾಗಿರಲಿ, ಅದನ್ನ ಕ್ಲಬ್ಗಳಿಗಾಗಿ ವಿಂಗಡಿಸಿ ಒಂದು ರೀತಿಯ ಬಿಸ್ನೆಸ್ಗೆ ಬಿಟ್ಟುಕೊಡಲಾಯಿತೋ, ಈ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಎಂಬ ಮಾತು ಸ್ಪೋರ್ಟ್ಸ್ನಿಂದ ದೂರವಾಗುತ್ತಲೇ ಹೋಯಿತು, ಈಗಲೂ ಹೋಗುತ್ತಲೇ ಇದೆ. ಆಸ್ಟ್ರೇಲಿಯಾಕ್ಕೆ ರಗ್ಬಿ ಇದ್ದಂತೆ, ಯುರೋಪ್ ರಾಷ್ಟ್ರಗಳಿಗೆ ಫುಟ್ಬಾಲ್ ಇದ್ದಂತೆ, ಅಮೆರಿಕಾದಲ್ಲಿ ಬೇಸ್ಬಾಲ್ ಇದ್ದಂತೆ ಭಾರತಕ್ಕೆ ಕ್ರಿಕೆಟ್ ಅನ್ನುವುದು ಪಾಪ್ಯುಲರ್ ಸ್ಪೋರ್ಟ್ಸ್ ಅಂತ ನಮ್ಗೆಲ್ರಿಗೂ ತಿಳಿದೇ ಇದೆ. 2-3 ದಶಕಗಳ ಹಿಂದಿನ ಚರಿತ್ರೆಯನ್ನು ಪರಿಶೀಲಿಸಿದರೆ ನಾನು ಆಗಲೇ ಹೇಳಿದಂತೆ ಕ್ರಿಕೆಟ್ ಎನ್ನುವುದು ಭಾರತದಲ್ಲಿ ರಾಷ್ಟ್ರೀಯತೆಯ ಭಾವೈಕ್ಯದ ಒಂದು ಸಂಕೇತವಾಗಿ ಇತ್ತು. ಜಾತಿ, ಧರ್ಮ, ಪಕ್ಷ ಪಂಗಡಗಳಿಗೆ ಅತೀತವಾಗಿ ದೇಶವನ್ನು ಒಗ್ಗೂಡಿಸುವ ಒಂದು ಶಕ್ತಿಯಾಗಿತ್ತು. ಕ್ರಿಕೆಟ್ ಎಂಬುದೇ ಒಂದು ಮತವಾಗಿತ್ತು ಅಂತಲೂ ಹೇಳ್ಬೋದು. ಆದರೆ ಜನಪ್ರಿಯತೆಯ ಉತ್ತುಂಗದಿಂದ ಇಂದು ಕಾಣುವ ಈ ಮೌಲ್ಯಚ್ಯುತಿಗೆ ಕಾರಣವೇನು ಎಂದು ಪರಿಶೀಲಿಸುತ್ತಾ ಹೋದರೆ ಅದರ ಉತ್ತರ ಬಹು ಸರಳ. ಕ್ರಿಕೆಟನ್ನ ಒಂದು ಪಕ್ಕಾ ಬಿಸ್ನೆಸ್ ಅನ್ನಾಗಿ ಕಂಡು ಅದನ್ನ ಸಂಪೂರ್ಣವಾಗಿ ವ್ಯಾಪಾರಕ್ಕೆಂದು ಬಿಟ್ಟುಕೊಟ್ಟದ್ದೇ ಇದಕ್ಕೆ ಕಾರಣ. ಸ್ಪೋರ್ಟ್ಸ್ ಕ್ಲಬ್ಗಳು ಒಂದು ಕಂಪನಿಯಂತೆ ಹಾಗೂ ಆಟಗಾರರು ಒಂದಿಷ್ಟು ಹಣ ಕೊಟ್ಟು ಖರೀದಿ ಮಾಡಿದ ಗುಲಾಮರಂತೆ. ಚಿತ್ರಣ ಹೀಗೆ ಬದಲಾಯಿತು. ಹೌದು, 18 ಸೀಸನ್ಗಳು ಮುಗಿಯುವಾಗ ಐಪಿಎಲ್ ಒಂದು ಬಹುದೊಡ್ಡ ಸ್ಪೋರ್ಟ್ಸ್ ಬಿಸ್ನೆಸ್ ಆಗಿ ಬೆಳೆಯಿತು. ಹಾಗೆ ನೋಡಿದ್ರೆ ಕಳೆದ 17 ಸೀಸನ್ಗಳಲ್ಲೂ ಒಂದು 3-4 ಸೀಸನ್ ಹೊರತುಪಡಿಸಿ RCB ಹೇಳುವಷ್ಟು ಸಾಧನೆಯನ್ನು ಮಾಡಿರಲಿಲ್ಲ. ಆದರೂ RCB ಎನ್ನುವ ಈ ಟೀಮ್ ಅದು ಹೇಗೆ ಇಷ್ಟು ಬ್ರ್ಯಾಂಡ್ ವ್ಯಾಲ್ಯೂ ಇರುವ ಟೀಮ್ ಆಗಿ ಬೆಳೆಯಿತು, ಹೇಗೆ ಇಡೀ IPLನಲ್ಲೇ ಒಂದು ವೇಳೆ ಅತಿ ಹೆಚ್ಚು ಫ್ಯಾನ್ ಬೇಸ್ ಇರುವ ಟೀಮ್ ಆಯಿತು ಎಂದು ವಿಚಾರಿಸುತ್ತಾ ಹೋದರೆ ಇದಕ್ಕೆ ಸಿಗುವ ಉತ್ತರ ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿಯ ಬ್ರ್ಯಾಂಡ್ ವ್ಯಾಲ್ಯೂ ಹಾಗೂ ಸ್ಟಾರ್ ವ್ಯಾಲ್ಯೂ. ಇನ್ಸ್ಟಾಗ್ರಾಮ್ನಲ್ಲಿ 27 ಕೋಟಿಗಿಂತಲೂ ಹೆಚ್ಚು ಫಾಲೋವರ್ಸ್ ಇರುವ ವಿರಾಟ್ ಕೊಹ್ಲಿಯ 2023ರ ಬ್ರ್ಯಾಂಡ್ ವ್ಯಾಲ್ಯೂಯೇಷನ್ ಅನ್ನುವುದು ಅಂದಾಜು 2,000 ಕೋಟಿಗಳಷ್ಟು. ಕೇವಲ ಕ್ರಿಕೆಟ್ ಮಾತ್ರವಲ್ಲ, ಕ್ರಿಕೆಟ್ನ ಹೊರಗೆ ಇರುವ ಇಂತಹ ಲೆಕ್ಕಾಚಾರಗಳು ಕೂಡ ವಿರಾಟ್ ಕೊಹ್ಲಿಯನ್ನು RCB ಇಷ್ಟು ವರ್ಷಗಳಿಂದಲೂ ತನ್ನಲ್ಲೇ ಉಳಿಸಿಕೊಳ್ಳಲು ಒಂದು ಕಾರಣ.
ತನ್ನ ಪ್ರತಾಪ ಕಾಲದ 10% ಆಟ ಕೂಡ ಹೊರತೆರೆಯಲು ಸಾಧ್ಯವಾಗದ MS Dhoni ಈ 44ರ ಹರೆಯದಲ್ಲೂ ಯಾಕೆ IPL ಆಡ್ತಾರೆ ಎಂದರೆ ಅದಕ್ಕೂ ಇದೇ ಉತ್ತರ, ಬ್ರ್ಯಾಂಡ್ ವ್ಯಾಲ್ಯೂ. ಹೀಗೆ IPL ಅಂದ್ರೆ ಆಟಕ್ಕಿಂತಲೂ ಹೆಚ್ಚು ಆಟದ ಹೊರಗಿನ ಲೆಕ್ಕಾಚಾರಗಳಿಗೆ ಪ್ರಾಮುಖ್ಯತೆ ಇರುವ ಒಂದು ಸ್ಪೋರ್ಟ್ಸ್ ಕಮ್ ಬಿಸ್ನೆಸ್ ಇವೆಂಟ್ ಅಂದ್ರೂ ತಪ್ಪಾಗಲಾರದು. ಇಲ್ಲಿ ಆಟಕ್ಕೆ ಕೇವಲ 20%ವಾದರೆ ವ್ಯಾಪಾರಕ್ಕೆ 80% ಪ್ರಾಧಾನ್ಯತೆ ಇದೆ. ಒಬ್ಬ ಸಾಮಾನ್ಯ ವ್ಯಕ್ತಿಯ ಊಹೆಗೂ ಯೋಚನೆಗೂ ಲೆಕ್ಕಾಚಾರಗಳಿಗೂ ಎಟಕದಷ್ಟು ದೊಡ್ಡ ಮೊತ್ತದ ಬಿಸ್ನೆಸ್ ಇಲ್ಲಿ ನಡೆಯುತ್ತದೆ. ಸ್ಪೋರ್ಟ್ಸ್ ಆಗಿರಲಿ, ಸಿನಿಮಾ ಆಗಿರಲಿ, ಇವೆಲ್ಲವೂ ಮನರಂಜನೆಗೋಸ್ಕರ ಮಾತ್ರ ಎಂಬ ಸತ್ಯ ನಾವೆಲ್ಲರೂ ತಿಳಿಯಲೇಬೇಕು. ಅದರಲ್ಲೂ ನಮ್ಮ ಯಂಗ್ ಜನರೇಷನ್. ಆಗಲೇ ಹೇಳಿದಂತೆ ಇಂತಹ ಎಲ್ಲ IPL ಟೀಮುಗಳು ಒಂದು ಬಿಸ್ನೆಸ್ ಕಂಪನಿಗಳೇ. ಅವರಿಗೆ ಅವರದ್ದೇ ಆದ ಮಾರ್ಕೆಟಿಂಗ್ ವಿಭಾಗ ಕಾರ್ಯಾಚರಿಸುತ್ತಿರುತ್ತದೆ. ಪರಿಣಿತ ಸ್ಟಾಫ್ಗಳ ತಂಡ ಕೆಲಸ ಮಾಡುತ್ತಲೇ ಇರುತ್ತದೆ. ಅವು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಗಳ ಮೂಲಕ ಒಂದು ರೀತಿಯ ಟ್ರೆಂಡ್ ಕ್ರಿಯೇಟ್ ಮಾಡುತ್ತಲೇ ಇರುತ್ತದೆ. ಬಹುಶಃ ಮೊನ್ನೆ ನಡೆದ ಆ ದುರ್ಘಟನೆಗೆ RCB team ಮ್ಯಾನೇಜ್ಮೆಂಟಿನ ಒಂದು ಟ್ವೀಟೇ ಮೂಲ ಕಾರಣ ಅನಿಸುತ್ತದೆ. ಅನಪೇಕ್ಷಿತವಾದ ಜನಸಂದಣಿ ಆ ಸಮಯಕ್ಕೆ ಅಲ್ಲಿ ಉಂಟು ಮಾಡಿ ಜಗತ್ತಿಗೆ ತಮ್ಮ ಫ್ಯಾನ್ ಬೇಸ್ ಅನ್ನ ಪ್ರದರ್ಶನ ಮಾಡುವ ಒಂದು ಕುತಂತ್ರ ಟೀಮ್ ಮಾರ್ಕೆಟಿಂಗ್ ವಿಭಾಗದವರಿಗೆ ಇದ್ದಿರಲೂಬಹುದು ಎಂಬುದು ನನ್ನ ಅನುಮಾನ. ಸ್ನೇಹಿತರೆ, ಇಲ್ಲಿ ನಾವು ಯಾರದೋ ಕೈಯುಂಬೆಯಾಗಿ ಯಾರದ್ದೋ ಲಾಭಕ್ಕೋಸ್ಕರ ಈ ರೀತಿ ಬಲಿಪಶು ಆಗುವುದು ಸರಿಯೇ ಎಂಬುದರ ಕುರಿತು ನಾವು ಯೋಚನೆ ಮಾಡಲೇಬೇಕು. ನಮ್ಮ ಮೇಲೆ ಭರವಸೆಯಿಟ್ಟು ನಮ್ಮ ನಾಳಿನ ಒಳ್ಳೆ ದಿನಗಳ ಕುರಿತು ಒಂದಿಷ್ಟು ಕನಸುಗಳನ್ನು ಹೊತ್ತು ತಮ್ಮ ಜೀವನವನ್ನೇ ಮಕ್ಕಳಿಗಾಗಿ ಮುಡಿಪಾಗಿಟ್ಟ ನಮ್ಮ ತಂದೆ ತಾಯಿಯರ ಆಸೆ ಆಕಾಂಕ್ಷೆಗಳನ್ನು ಪೂರೈಸುವುದಕ್ಕಿರಲಿ ನಮ್ಮ ಮೊದಲ ಆದ್ಯತೆ. ನಮ್ಮ ಇಷ್ಟಗಳು, ಮನರಂಜನೆಗಳು, ಸಂಭ್ರಮಾಚರಣೆಗಳು ಇವೆಲ್ಲವೂ ಅತಿರೇಕಕ್ಕೆ ತಿರುಗದೆ ನಾವೇ ಕಡಿವಾಣ ಹಾಕಿದಲ್ಲಿ ಅದು ನಮಗೂ ನಮ್ಮ ಕುಟುಂಬಕ್ಕೂ ಅದರ ಮೂಲಕ ಸಮಾಜಕ್ಕೂ ಒಳಿತು ಎಂಬುವುದೇ ನನ್ನ ಅಭಿಪ್ರಾಯ. ಚಿನ್ನಸ್ವಾಮಿಯಂತಹ ದುರ್ಘಟನೆಗಳು ಇನ್ನು ನಮ್ಮ ನಾಡಿನಲ್ಲಿ ಮರುಕಳಿಸದಿರಲಿ ಎಂದು ಆಶಿಸುತ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ವಂದನೆಗಳು.